ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ Chinnada Gombe Gaming kannada, ಕನ್ನಡದ ಒಂದು ಹೊಚ್ಚ ಹೊಸ ಯೂಟ್ಯೂಬರ್ ಗೆಳೆಯರೇ. ನಾನು ನಿಮ್ಮೆಲ್ಲರಿಗಾಗಿ ಒಂದು ಮೈಸೂರು ನಗರ ಸಾರಿಗೆ ಲಿವರಿಯನ್ನು ತಂದಿದ್ದೀನಿ. ಅದು ಬರೀ ನಮ್ಮ ಬಸ್ಸಿನಲ್ಲಿರುವಂಥ ಜೆಟ್ ಬಸ್ಗೆ ಗೆಳೆಯರೇ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಹೌದು ಗೆಳೆಯರೇ, ನಾನು ಜೆಟ್ ಬಸ್ಗೆ ಮೈಸೂರು ನಗರ ಸಾರಿಗೆ ಲಿವರಿಯನ್ನು ತಂದಿದ್ದೀನಿ ಗೆಳೆಯರೇ. ಈ ಲಿವರಿಗೆ ಪಾಸ್ವರ್ಡ್ ಇದೆ ಗೆಳೆಯರೇ, ಪಾಸ್ವರ್ಡ್ ಇದೆ.
ನಮ್ಗೆ ನೋವಾಗುತ್ತೆ ಒಂಥರ.
ಈ ವಿಡಿಯೋನ ಯಾರೆಲ್ಲ ನೋಡ್ತೀರೋ ಅವರೆಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೇ ನೋಡಿ, ಸ್ಕಿಪ್ ಮಾಡಲೇಬೇಡಿ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು, ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈಗ ಬನ್ನಿ ನಮ್ಮ ವಿಡಿಯೋನ ಶುರು ಮಾಡೋಣ. ಇನ್ನು ನೋಡ್ತಾ ಇರ್ಬೋದು, ಈ ಒಂದು ನಮ್ಮ ಜೆಟ್ ಬಸ್ನ ಫ್ರಂಟ್ ಲುಕ್ ಆಗಿದೆ ಗೆಳೆಯರೇ. ಇದು ನೋಡ್ತಾ ಇದ್ರಲ್ಲ, ನಮ್ಮ ಜೆಟ್ ಬಸ್ನ ಈ ಒಂದು ಫ್ರಂಟ್ ಲುಕ್ ಯಾವ ರೀತಿ ಇದೆ ಅಂತ. ಮೇಲ್ಗಡೆ ಮೈಸೂರು ನಗರ ಅಂತ ಬರೆದಿದ್ದಾರೆ, ಮೈಸೂರು ಸಾರಿಗೆ ಅಂತ, ಮೈಸೂರು ಮಲ್ಲಿಗೆ, ಸಾರಿ ಮೈಸೂರು ಮಲ್ಲಿಗೆ ಅಂತಲೂ ಬರೆದಿದ್ದಾರೆ ಮೇಲ್ಗಡೆ. ಇದಕ್ಕೆ ಏನದು ಗ್ಲಾಸಸ್ ಇವೆಲ್ಲ ಅವೆಲ್ಲ ವೈಟ್ ಕಲರ್ ಹಾಕಿದ್ದಾರೆ. ಇಲ್ಲಿ ಮೈಸೂರು ನಗರ ಸಾರಿಗೆ ಅಂತಲೂ ಬರೆದಿದ್ದಾರೆ. ಇಲ್ಲೂ ಪಕ್ಕದಲ್ಲೇ KA 09, ಆಮೇಲೆ ಬೋರ್ಡನ್ನು ಆ್ಯಡ್ ಮಾಡಿದ್ದಾರೆ KA 09 ಅಂತ. ಅಲ್ಲಿ BS4 ಅಂತಲೂ ಆ್ಯಡ್ ಮಾಡಿದ್ದಾರೆ, ನೋಡ್ತಿರ್ಬೋದು. ಇನ್ನು ನಮ್ಮ ಸೈಡ್ ಲುಕ್ ನೋಡೋದಾದ್ರೆ ಯಾವ ರೀತಿ ಇದೆ ಅಂದರೆ ಸೈಡ್ ಲುಕ್ಕು ಸಖತ್ತಾಗಿದೆ ಮಾತ್ರ. ಬಸ್ ಲಿವರಿಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಲಿವರಿ, ನೋಡ್ತಿರ್ಬೋದು. ಇಲ್ಲಿ ಸೈಡ್ ಲುಕ್ಕು ಮೈಸೂರು ನಗರ ಸಾರಿಗೆ ಅಂತಲೂ ಆ್ಯಡ್ ಮಾಡಿದ್ದಾರೆ, ನೋಡ್ತಿರಲ್ಲ, ಮೈಸೂರು ನಗರ ಸಾರಿಗೆ. ಈ ಲಿವರಿ ಯಾರ್ಯಾರು ಇಷ್ಟ ಇದೆ ಅವರೆಲ್ಲ comment hockey I love this livery ಅಂತ. ನೋಡ್ತಿರ್ಬೋದು, ಮೈಸೂರು ಮಲ್ಲಿಗೆ ಅಂತ ಅಲ್ಲೂ ಆ್ಯಡ್ ಮಾಡಿದ್ದಾರೆ. ಆಮೇಲೆ ಕೆಳಗಡೆ ಸ್ವಲ್ಪ ಕೆಳಗಡೆ ಬಂದರೆ ಅಲ್ಲೂ ಮೈಸೂರು ನಗರ ಸಾರಿಗೆದು ಬ್ಯಾಡ್ಜ್ ಆ್ಯಡ್ ಮಾಡಿದ್ದಾರೆ, ಮೈಸೂರು ನಗರ ಸಾರಿಗೆದು ಬ್ಯಾಡ್ಜು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಈ ಒಂದು ನಮ್ಮ ಲಿವರಿ ಮಾತ್ರ ಕಲರ್ ರಿಯಲಿಸ್ಟಿಕ್ಕಾಗಿ ಕ್ರಿಯೇಟ್ ಮಾಡಿದ್ದಾರೆ ಲಿವರಿ ಅಂತೂ. ಅಂದರೆ ಅದಕ್ಕೆ ತಕ್ಕನಾಗಿ ಒಂದು ಬಸ್ ಮಾಡಿದರೆ ಸರಿ ಹೋಗೋದು, ಪರವಾಗಿಲ್ಲ, ಇದಕ್ಕೂ ಅಡ್ಜಸ್ಟ್ ಆಗುತ್ತೆ, ಚೆನ್ನಾಗೇ ಕಾಣಿಸುತ್ತೆ. ಇನ್ನು ಬ್ಯಾಕ್ ಲುಕ್ ನೋಡಿದ್ರೆ ನೋಡ್ತಿರ್ಬೋದು ಬ್ಯಾಕ್ ಲುಕ್ ಯಾವ ರೀತಿ ಇದೆ ಅಂತ. KSRTC ಅಂತ ಬರೆದಿದ್ದಾರೆ, ನೋಡ್ತಿರ್ಬೋದು. ಮೇಲ್ಗಡೆ KSRTC ಅಂತ ಬರೆದು ನೋಡ್ತಿದ್ರಲ್ಲ, KSRTC ಅಂತ ಬರೆದು ಹಿಂದೆಗಡೆ ರೆಡ್ ಕಲರ್ದು ಕರ್ಟನ್ ಆ್ಯಡ್ ಮಾಡಿದ್ದಾರೆ. ಆ ಕರ್ಟನ್ ಮೇಲ್ಗಡೆ ಗ್ಲಾಸ್ ಹತ್ರ ಒಂದು KSRTC ಅಂತ ಬರೆದು ಇಲ್ಲಿ ಮೈಸೂರು ನಗರ ಸಾರಿಗೆ ಅಂತಲೂ ಬರ್ದಿರೋ. ಇಲ್ಲೂ ನೋಡ್ತಾ ಇರ್ಬೋದು ಯಾವ ರೀತಿ ಚೆನ್ನಾಗಿದೆ ಅಂತ. ನಾನು ಬಸ್ಸು ಸ್ವಲ್ಪ ಗಲೀಜಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೆಳೆಯರೆ. ವೀಡಿಯೋ ಅದು ಇದು ಚೆನ್ನಾಗಿ ಬಂದಿರಲ್ಲ ಬಸ್ಸು ನಿಮಗೆ ಲಿವರಿ. ಲಿವರಿ ಮಾತ್ರ ಸಖತ್ತಾಗಿದೆ, ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇನ್ನು ಈ ಕಡೆ ಸೈಡ್ ಲುಕ್ ನೋಡೋದಾದ್ರೆ ಸೇಮ್ ಆ ಕಡೆ ಸೈಡ್ ಲುಕ್ ಯಾವ ರೀತಿ ಇತ್ತು ಈ ಕಡೆನೂ ಸೇಮ್ ಅದೇ ಥರ ಮಾಡಿದ್ದಾರೆ, ನೋಡ್ತಿರ್ಬೋದು. ಬೇಕಾದರೆ ಇಲ್ಲೂ ಅಷ್ಟೇ ಸೇಮ್ ಆ ಕಡೆ ಎಲ್ಲ ಯಾವ ರೀತಿ ಇತ್ತು ಈ ಕಡೆನೂ ಸೇಮ್ ಅದೇನೆ. ಇಲ್ಲೂ ಅಷ್ಟೇ ಮೈಸೂರು ಮಲ್ಲಿಗೆ ಅಂತಲೂ ಆ್ಯಡ್ ಮಾಡಿದ್ದಾರೆ. ಕೆಳಗಡೆ ಬಂದರೆ ಮೈಸೂರು ನಗರ ಸಾರಿಗೆದು ಬ್ಯಾಡ್ಜ್ ಕೂಡ ಆ್ಯಡ್ ಮಾಡಿದ್ದಾರೆ, ನೋಡ್ತಿರ್ಬೋದಲ್ಲ. ಮೈಸೂರು ನಗರ ಸಾರಿಗೆದು ಬ್ಯಾಡ್ಜನ್ನು ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಮತ್ತೆ ಈ ಕಡೆನೂ ಮೈಸೂರು ನಗರ ಸಾರಿಗೆ ಅಂತ ಆ್ಯಡ್ ಮಾಡಿದ್ದಾರೆ, ನೋಡ್ತಿರ್ಬೋದು ಯಾವ ರೀತಿ ಆ್ಯಡ್ ಮಾಡಿದ್ದಾರೆ ಅಂತ ಗೆಳೆಯರೆ. ಇಲ್ಲೂ ಅಷ್ಟೇ ಮೇಲ್ಗಡೆ ಎಲ್ಲ ನಾನು ಲಗೇಜ್ ಎಲ್ಲ ಹಾಕೊಂಡಿದ್ದೀನಿ, ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಸಖತ್ತಾಗಿದೆ ಮಾತ್ರ ನಮ್ಮ ಈ ಒಂದು ಲಿವರಿ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ ಈ ಒಂದು ಲಿವರಿನ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನು ನೋಡ್ತಾ ಇರ್ಬೋದು ನೀವು. ಇನ್ನು ಒಳಗಡೆ ನೋಡೋದಾದರೆ ಬಸ್ನ ಒಳಗಡೆ ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ರಲ್ಲ, ಯಾವ ರೀತಿ ಇದೆ ಅಂತ ಬಸ್ ಒಳಗಡೆ ಕರ್ಟನ್ಸ್ ಎಲ್ಲ ಆ್ಯಡ್ ಮಾಡಿದರೆ ಕಿಟಕಿಗೆ ಅದೆಲ್ಲ ಸಖತ್ತಾಗಿ ಕಾಣಿಸ್ತಿದೆ. ಕರ್ಟನ್ಸ್ ಎಲ್ಲ ಸೂಪರಾಗಿದೆ ಗೆಳೆಯರೆ. ಈ ಒಂದು ಲಿವರಿ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಒಳಗಡೆ ಎಲ್ಲ ರಿಯಲಿಸ್ಟಿಕ್ಕಾಗಿ ಫೀಲ್ ಬರುತ್ತೆ ಈ ಒಂದು ಲಿವರಿ ಹಾಕೊಂಡು ಓಡಿಸ್ತಾ ಇದ್ರೆ. ಸಖತ್ತಾಗಿದೆ ಗೆಳೆಯರೆ, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಈ ಒಂದು ಲಿವರಿನ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇನ್ನು ಈ ಕಡೆ ಸೈಡಿಂದ ನೋಡೋದಾದರೆ ನೋಡೋಣ, ನೋಡ್ತಿರಲ್ಲ ಯಾವ ರೀತಿ ಕಾಣಿಸ್ತಿದೆ ಅಂತ. ಈ ಕಡೆಯಿಂದ ಬೆಂಕಿ ಮಾತ್ರ ಲಿವರಿ ಸೂಪರಾಗಿದೆ ಲಿವರಿ ಅಂತೂ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂದರೆ ಗೆಳೆಯರೆ, ಸೂಪರ್ ಬೆಂಕಿ ಲಿವರಿ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ ಈ ಒಂದು ಲಿವರಿನ. ಇನ್ನು ಇಂಟೀರಿಯಲ್ ನೋಡಿದ್ರೆ ನೋಡ್ತಿರಲ್ಲ ಯಾವ ರೀತಿ ಕಾಣಿಸ್ತಿದೆ ಇಂಟೀರಿಯಲ್ ಅಂತ, ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ಮೈಸೂರು ಮಲ್ಲಿಗೆ ಅಂತ ಕಾಣಿಸ್ತಿದೆ. ಆ ಗ್ಲಾಸಸ್ಗೆಲ್ಲ ವೈಟ್ ಕಲರ್ದು ಪೇಂಟ್ ಹೊಡೆದಿರೋ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಿರ್ಬೋದು. ಆ ಥರ ಸಖತ್ತಾಗಿದೆ ಲಿವರಿ. ಈ ಒಂದು ಲಿವರಿನ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನು ಬನ್ನಿ, ನಮ್ಮ ಈ ಒಂದು ಲಿವರಿನ ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಡ್ತೀನಿ. ನನ್ನ ಒಂದು ಚಾನಲ್ನ ಡಿಸ್ಕ್ರಿಪ್ಷನ್ನಲ್ಲಿ ಮೈಸೂರು ನಗರ ಸಾರಿಗೆ ಲಿವರಿ ಲಿಂಕ್ ಅಂತ ಕೊಟ್ಟಿರ್ತೀನಿ. ಆ ಒಂದು ಲಿವರಿ ಲಿಂಕ್ನ ಓಪನ್ ಮಾಡಿದ ತಕ್ಷಣ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ. ಇವರ ಒಂದು ವಿಡಿಯೋದಲ್ಲಿ ಪಾಸ್ವರ್ಡ್ ಇದೆ, ವಿಡಿಯೋನ ಪೂರ್ತಿ ನೋಡಿ, ಯಾಕಂದರೆ ಪಾಸ್ವರ್ಡ್ ಇದೆ. ಪಾಸ್ವರ್ಡ್ನ ಹುಡಿಕೊಂಡು ನೀವು ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಕೇರ್ಫುಲ್ಲಾಗಿ ನೋಡಿ ಇವರ ಒಂದು ವಿಡಿಯೋನ. 7 ನಿಮಿಷ ಏನೋ ಇದೆ, ಅರ್ಧದಿಂದ ನೋಡಿ ಬೇಗ ಸಿಗುತ್ತೆ ಪಾಸ್ವರ್ಡು. ಅರ್ಧದಿಂದ ನೋಡಬೇಕು, ನಾನು ಟ್ರಿಕ್ಸ್ ಹೇಳಿದ್ದೀನಿ, ನೀವು ಹುಡಿಕೊಳ್ಳಿ. ಈಗ ಮೋರ್ ಅಂತ ಇದೆ ನೋಡಿ, ಅಲ್ಲಿ ಒಂದು ಮೋರ್ ಅಂತ ಸಣ್ಣದಾಗಿ, ಆ ಮೋರ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಮೋರ್ ಅಂತ ಇದೆ, ಆ ಮೋರ್ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿ, ಅಲ್ಲೇ ಲಿವರಿ ಲಿಂಕ್ ಅಂತ ಕೊಟ್ಟಿರ್ತಾರೆ ನೋಡಿ, ಲಿವರಿ ಲಿಂಕ್ ಅಂತ. ಅದರ ಮೇಲೆ ಒಂದು ಸತಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಗೆಳೆಯರೆ. ಆ ಲಿವರಿ ಲಿಂಕ್ ಮೇಲೆ, ಆ ಲಿವರಿ ಲಿಂಕ್ನ ಮೇಲೆ ನೀವು ಒಂದು ಸತಿ ಕ್ಲಿಕ್ ಮಾಡಿದ್ರೆ ಸೀದಾ ಶೇರ್ ಮಾಡ್ಸ್ ವೆಬ್ಸೈಟ್ ಓಪನ್ ಆಗುತ್ತೆ.
ನೋಡ್ತಿರ್ಬೋದು, ಶೇರ್ ಮೋಡ್ಸ್ ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣವೇ ಸ್ಟಾರ್ಟಿಂಗ್ಗೆ ಪಾಸ್ವರ್ಡ್ ಕೇಳುತ್ತೆ. ನೋಡ್ತಿರ್ಬೋದು ಗೆಳೆಯರೆ, ಎಂಟರ್ the password ಅಂತ ಇದೆ ನೋಡಿ, ಸಣ್ಣದಾಗಿ ಒಂದು ಲೈನು. ಆ ಲೈನ್ ಮೇಲೆ ಕ್ಲಿಕ್ ಮಾಡಿ ನೀವು ಪಾಸ್ವರ್ಡ್ನ ಹಾಕಿ ಗೆಳೆಯರೆ. ನಾನು ಪಾಸ್ವರ್ಡ್ನ ಹಾಕಿದ್ದೀನಿ. ಪಾಸ್ವರ್ಡ್ ಕ್ರಿಯೇಟ್ ಡೌನ್ಲೋಡ್ ಅಂತ ಕೊಟ್ಟರೆ ಕ್ರಿಯೇಟ್ ಡೌನ್ಲೋಡ್ ಅಂತ ನೋಡ್ತಿರ್ಬೋದು. ಅಲ್ಲಿ ಕ್ರಿಯೇಟ್ ಡೌನ್ಲೋಡ್ ಮಾಡಿ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಬಂದರೆ ಇಲ್ಲಿ ಡೌನ್ಲೋಡ್ ಕೇಳುತ್ತೆ. ಡೌನ್ಲೋಡ್ ಲಿಂಕ್ is ready ಅಂತ. ಆ ಡೌನ್ಲೋಡ್ ಲಿಂಕ್ is ready ಮೇಲೆ ಒಂದು ಸತಿ ಕ್ಲಿಕ್ ಮಾಡಿದ್ರೆ ಗೆಳೆಯರೆ, ಆಟೋಮೆಟಿಕ್ಲಿ ಡೌನ್ಲೋಡ್ ಆಗೋಗುತ್ತೆ ಗೆಳೆಯರೆ. ನೋಡ್ತಿರ್ಬೋದು, 300K subscribers ಅಂತ, 300 ಸಬ್ಸ್ಕ್ರೈಬರ್ಸ್ ಸ್ಪೆಷಲ್ ಅಂತ ಬರುತ್ತೆ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ ನೀವು ಇದೇ ರೀತಿ. ಇನ್ನು ನಮ್ಮ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಏನಿದೆ, ಪ್ಲೇಸ್ಟೋರ್ನಿಂದ ಸಿಗುತ್ತಲ್ಲ, ಆ ಒಂದು ಗೇಮ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಪ್ಲೇಸ್ಟೋರಿಂದ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ ಡೌನ್ಲೋಡ್ ಮಾಡಿಕೊಂಡು ಆ ಗೇಮ್ನ ನೀವು ಓಪನ್ ಮಾಡಿ. ಡೌನ್ಲೋಡ್ ಮಾಡ್ಕೊಂಡಿರೋರು ಅದೇ ಹಾಗೆ ಓಪನ್ ಮಾಡಿ, ಏನು ಟೆನ್ಷನ್ ಏನಿಲ್ಲ, ಓಪನ್ ಮಾಡ್ಕೊಳ್ಳಿ ಗೆಳೆಯರೆ. ಈಗ ನಾನು ಹೊಸ್ದಾಗಿ ಮತ್ತೆ ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ ನಿನ್ನೆ ತಾನೇ ಕರ್ನಾಟಕ ಟ್ರಾಫಿಕ್ ಮೋಡ್ದು ವೀಡಿಯೋ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ ಅವರೆಲ್ಲ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಕರ್ನಾಟಕ ಟ್ರಾಫಿಕ್ ಮೋಡು V4.3.3ದು ಅಪ್ಡೇಟನ್ನು ಮಾಡಿದ್ದೀನಿ. ಲಿವರಿ ಸಾರಿ ಕರ್ನಾಟಕ ಟ್ರಾಫಿಕ್ ಮೋಡ್ದು ವೀಡಿಯೋ ಎಲ್ಲರೂ ಹೋಗಿ ನೋಡಿ ಆ ಒಂದು ವೀಡಿಯೋನ ಯಾವ ರೀತಿ ಇದೆ ಅಂತ. ಇನ್ನು ಓಪನ್ ಆಗುತ್ತೆ ಈ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮು. ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಗೆಳೆಯರೆ, ಎಲ್ಲರೂ ಹಾಕೊಳ್ಳಿ ಈ ಒಂದು ಲಿವರಿನ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಆದಷ್ಟು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಗೆಳೆಯರೆ, ನಿಮ್ಮ ಒಂದು ಫ್ರೆಂಡ್ಸ್ಗೂ ತಿಳಿಸಿ ನಮ್ಮ ಒಂದು ಚಾನಲ್ನ ಬಗ್ಗೆ. ಇನ್ನು ನೋಡ್ತಾ ಇರ್ಬೋದು ನೀವು, ಈ ಒಂದು ಲಿವರಿ ಓಪನ್ ಆಯಿತು ನಮ್ಮ ಒಂದು ಗೇಮು. ನೋಡ್ತಿರಲ್ಲ, ಓಪನ್ ಆಗಿದೆ ನಮ್ಮ ಈ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮು. ಇಲ್ಲಿ ಗ್ಯಾರೇಜ್ ಅಂತ ಕಾಣಿಸ್ತಿಲ್ಲ, ಆ ಗ್ಯಾರೇಜ್ನ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ ಗೆಳೆಯರೆ. ಆಮೇಲೆ ಮೇಲ್ಗಡೆ ಅಲ್ಲೊಂದು ಪೇಂಟ್ನ ಸಿಂಬಲ್ ಕಾಣಿಸ್ತಿದೆ ನೋಡಿ, ಆ ಪೇಂಟ್ನ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬ್ರೌಸ್ ಲಿವರಿ ಅಂತ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಗ್ಯಾಲರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲೇ ಒಂದು ಎರಡನೇ ಲಿವರಿ ಗೆಳೆಯರೆ, ಎರಡನೇ ಲಿವರಿ ಇದೆ ನೋಡಿ, ಮೈಸೂರು ನಗರ ಸಾರಿಗೆ. ನಿಮ್ಮದು ಫಸ್ಟ್ಗೆ ಬಂದಿರ್ತದೆ. ನಾನು ಇದಕ್ಕಿಂತ ಮುಂಚೆ ಒಂದು ಲಿವರಿ ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಆದ್ದರಿಂದ ನಿಮಗೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡ್ತಿರ್ಬೋದು, ನಮ್ಮ ಒಂದು ಜೆಟ್ ಬಸ್ಗೆ ಈ ಒಂದು ಲಿವರಿ ಆ್ಯಡ್ ಆಗಿದೆ ಗೆಳೆಯರೆ. ಇದಿಷ್ಟು ಆಗಿತ್ತು ಈ ಒಂದು ನಮ್ಮ ವಿಡಿಯೋ ಗೆಳೆಯರೆ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಶೇರ್ ಮಾಡಿ ವಿಡಿಯೋನ ನಿಮ್ಮ ಗೆಳೆಯರಿಗೆಲ್ಲ ಹೇಳಿ ಅಂತ ಹೇಳ್ತಾ, ನೋಡ್ತಿರ್ಬೋದು ಯಾವ ರೀತಿ ಇದೆ ಲಿವರಿ ಗೆಳೆಯರೆ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಆದಷ್ಟು ಶೇರ್ ಮಾಡಿ, ನಮ್ಮ ಕನ್ನಡಿಗರನ್ನ ಬೆಳೆಸಿ ಅಂತ ಗೆಳೆಯರೆ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.